ಮುಂಬೈ ದಾಳಿ ಮಾಸ್ಟರ್ ಮೈಂಡರ್ ರಾಣಾ ಕೆಲ ಹೊತ್ತಲ್ಲೇ ಗಡಿಪಾರು. ಇವತ್ತು ರಾತ್ರಿಯೇ ಅಮೆರಿಕಾದಿಂದ ಭಾರತಕ್ಕೆ ತಹಾವೂರ್ ರಾಣಾನನ್ನ ಕರೆದುಕೊಂಡು ಬರಲಾಗುತ್ತೆ. ಅಮೆರಿಕಾದಲ್ಲಿ ರಾಣಾನನ್ನ ವಶಕ್ಕೆ ಪಡೆಯಲಿದ್ದಾರೆ ಅಧಿಕಾರಿಗಳು. ಈಗಾಗಲೇ ಅಮೆರಿಕ ತಲುಪಿದ್ದಾರೆ ಭಾರತದ 6 ಅಧಿಕಾರಿಗಳ ತಂಡ. 3 ಎನ್ಐಎ, 3 ಮಂದಿ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಅಮೆರಿಕಾಗ್ ಹೋಗಿದ್ದಾರೆ. ನಾಳೆ ಬೆಳಗ್ಗೆ ಭಾರತಕ್ಕೆ ಉಗ್ರ ತಹಾವೂರ್ ರಾಣಾನನ್ನ ಕರೆಕೊಂಡು ಬರ್ತಾರೆ. ಸದ್ಯ ಅಮೆರಿಕ ಜೈಲಿನಲ್ಲಿರುವ ಮುಂಬೈ ಸ್ಫೋಟದ ಉಗ್ರ ತಹಾವೂರ್ ರಾಣಾ 2011ರಿಂದ ಅಮೆರಿಕಾದಲ್ಲಿ 13 ವರ್ಷ ಜೈಲು ಶಿಕ್ಷೆ ಅನುಭವಿಸ್ತಾ ಇರೋ ರಾಣಾ ಮುಂಬೈ ದಾಳಿಯ ಸಂಚಿನಲ್ಲಿ ಭಾಗಿಯಾಗಿದ್ದ. ಪಾಕಿಸ್ತಾನ ಮೂಲದ ಪ್ರಜೆ ಈತ, ನಂತರ ಕೆನಡಾದಲ್ಲಿದ್ದ. ಮುಂಬೈ ದಾಳಿಯಲ್ಲಿ 166 ಮಂದಿ ಸಾವಿಗೆ ಕಾರಣನಾಗಿದ್ದ ರಾಣಾ ದಾಳಿಯ ಸಂಚಿನಲ್ಲಿ ಡೇವಿಡ್ ಹೆಡ್ಲಿಗೆ ನೆರವು ನೀಡಿದ್ದ ರಾಣಾ. ಹೆಡ್ಲಿ ಹಾಗೂ ರಾಣಾ ಸಂಚಿನಂತೆ ಲಷ್ಕರ್ ಎ ತೊಯ್ಬಾ ದಾಳಿ ಮಾಡಿತ್ತು. ಉಗ್ರ ತಹಾವೂರ್ ರಾಣಾ ಇಂದೇ ಗಡಿಪಾರಾಗ್ತಾನೆ. ಅಮೆರಿಕ ಜೈಲಿನಲ್ಲಿರೋ ಉಗ್ರ ತಹಾವೂರ್ ರಾಣಾ ಭಾರತಕ್ಕೆ ಹಸ್ತಾಂತರವಾಗ್ತಾನೆ. 6 ಜನ ಅಧಿಕಾರಿಗಳು ಭಾರತದಿಂದ ಈಗಾಗಲೇ US ತಲುಪಿದ್ದಾರೆ. ಎನ್ಐಎ ಇಂದ 3 ಜನ, ಗುಪ್ತಚರ ಇಲಾಖೆಯಿಂದ 3 ಜನ. ಹಸ್ತಾಂತರ ತಡೆ ನೀಡುವಂತೆ ಈತ US ಕೋರ್ಟ್ಗೆ ಮನವಿ ಮಾಡಿದ್ದ, ಅರ್ಜಿ ಸಲ್ಲಿಸಿದ್ದ. ಅದು ವಜಾ ಆಯಿತು. ಸದ್ಯದಲ್ಲೇ ಭಾರತೀಯ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಲಾಗತ್ತೆ. 2011ರಿಂದ ಅಮೆರಿಕಾದಲ್ಲಿ 13 ವರ್ಷ ಜೈಲು ಅನುಭವಿಸ್ತಾ ಇದ್ದ ಈತ. 2008ರಲ್ಲಿ ನಡೆದಿದ್ದ ಮುಂಬೈ ದಾಳಿಯ ರೂವಾರಿ ಲಷ್ಕರ್ ಎ ತೊಯ್ಬಾ ಜೊತೆ ಸೇರಿ ದಾಳಿಯ ಪ್ಲಾನ್ ಮಾಡಿ ಹೆಡ್ಲಿಯೊಂದಿಗೆ ಸಂಚು ರೂಪಿಸಿ ಭಾರತದ ಮೇಲೆ, ಮುಂಬೈ ಮೇಲೆ ದಾಳಿ ಮಾಡಿದ ಈತ ಈಗ ಭಾರತದ ಅಧಿಕಾರಿಗಳ ಕೈ ಸೇರಲಿದ್ದಾನೆ.
ಅಂದಿನ ದಾಳಿಯಲ್ಲಿ 166 ಜನ ತಮ್ಮ ಜೀವ ಕಳೆದುಕೊಂಡಿದ್ರು. ಒಂದು ದೊಡ್ಡ ಮಟ್ಟದ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡಲಾಗಿತ್ತು. ತಹಾವೂರ್ ರಾಣಾನನ್ನ ಈಗ ಭಾರತಕ್ಕೆ ಕರ್ಕೊಂಡು ಬರೋದ್ರಿಂದ ಏನೆಲ್ಲ ಲಾಭಗಳಿವೆ, ಏನಾಗತ್ತೆ, ಇದೆಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ನಿರಂತರ ಪ್ರಯತ್ನ, ಭಾರತದ ನಿರಂತರ ಪ್ರಯತ್ನದ ನಂತರ ಅಂತಿಮವಾಗಿ ತಹಾವೂರ್ ರಾಣಾನನ್ನ ಈಗ ಭಾರತಕ್ಕೆ ಹಸ್ತಾಂತರಿಸ್ತಾ ಇದ್ದಾರೆ. Tahawwur Rana 2008 blast, ISI ಮತ್ತು ಲಷ್ಕರ್ ಎ ತೊಯ್ಬಾ.
ಭವನ, ನವೆಂಬರ್ 26, 2008ರಂದು ಮುಂಬೈ ಏನೊಂದು ತಾಜ್ ಮೇಲೆ ದಾಳಿ ನಡೆದಿತ್ತು. ತಾಜ್ನ ಜೊತೆ ಜೊತೆಗೆ ಟ್ರೈಡೆಂಟ್ ಹೋಟೆಲ್, ಲಿಯೋಪೋರ್ಡೋ ಕೆಫೆ, ಜೊತೆಗೆ ಯಹೂದಿಗಳ ಪ್ರಾರ್ಥನಾ ಸ್ಥಳದ ಮೇಲೂ ಕೂಡ ಏನು ದಾಳಿ ನಡೆದಿತ್ತು. ಆ ಒಂದು ಪ್ರಕರಣದಲ್ಲಿ ಅಜ್ಮಲ್ ಕಸಬ್ ಬಿಟ್ಟರೆ ಯಾರೂ ಕೂಡ ಭಾರತದ ಕೈಗೆ ಸಿಕ್ಕಿರಲಿಲ್ಲ. ಅಜ್ಮಲ್ ಕಸಬ್ನನ್ನು ರೆಡ್ ಹ್ಯಾಂಡ್ ಆಗಿ ಮುಂಬೈ ಪೊಲೀಸರು ಅವತ್ತೇ ರಾತ್ರಿ ನವೆಂಬರ್ 26ರ ರಾತ್ರಿ ಸೆರೆ ಹಿಡಿದ ನಂತರ ಆತನ ವಿಚಾರಣೆಯನ್ನು ನಡೆಸಲಾಗಿತ್ತು. ಆದರೆ ಇದರಲ್ಲಿ ಲಷ್ಕರ್ ಎ ತೊಯ್ಬಾದ ಯಾವ್ಯಾವ ಆಪರೇಟಿವ್ಸ್ಗಳು ಹೇಗೆ ಕೆಲಸವನ್ನು ನಿರ್ವಹಿಸಿದ್ದಾರೆ, ಜೊತೆಗೆ ಫಂಡಿಂಗ್ ಯಾವ ರೀತಿ ಇತ್ತು ಅಂತಕ್ಕಂಥದ್ದರ ಬಗ್ಗೆ ಯಾವುದೇ ಮಾಹಿತಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೈಗೆ ಸಿಕ್ಕಿರಲಿಲ್ಲ. ಆ ಕಾರಣದಿಂದ ತಹವೂರ್ ರಾಣಾ ಮತ್ತು ಡೇವಿಡ್ ಕೋಲ್ಮನ್ ಹೆಡ್ಲಿ ಇಬ್ಬರೂ ಕೂಡ, ಯಾಕಂದರೆ ಡೇವಿಡ್ ಹೆಡ್ಲಿ ಸುಮಾರು 5 ಬಾರಿ ಮುಂಬೈಗೆ ಬಂದು ಇಡೀ ಒಂದು ಪ್ರದೇಶದ ರೇಖೆಯನ್ನು ನಡೆಸಿದ್ದ, ಎಂಟ್ರಿ ಪಾಯಿಂಟ್ ಏನು, ಎಕ್ಸಿಟ್ ಪಾಯಿಂಟ್ಸ್ಗಳೇನು ಅಂತಕ್ಕಂಥದ್ರ ಬಗ್ಗೆ ರೇಖೆಯನ್ನು ನಡೆಸಿ ಲಷ್ಕರ್ ಎ ತೊಯ್ಬಾಗೆ ಆ ಮಾಹಿತಿಯನ್ನು ಒದಗಿಸಲಾಗಿತ್ತು. ಆ ಡೇವಿಡ್ ಹೆಡ್ಲಿಗೆ ಒಂದು ಇಮಿಗ್ರೇಷನ್ ಫ್ರಂಟ್ ಆಫೀಸನ್ನು ಸೆಟಪ್ ಮಾಡಲಿಕ್ಕೆ ತಹವೂರ್ ರಾಣಾ ಹಣ ನೀಡಿದ್ದ. ಅಷ್ಟೇ ಅಲ್ಲ, ಇಮಿಗ್ರೇಷನ್ ಮತ್ತು ವೀಸಾ ಏನು ಡೇವಿಡ್ ಹೆಡ್ಲಿಗೆ ಸಿಕ್ಕಿತ್ತು ಅದೆಲ್ಲವೂ ಕೂಡ ತಹವೂರ್ ರಾಣಾ ತನ್ನ ಒಂದು ಏಜೆನ್ಸಿಯಿಂದ ಕೊಡಿಸಿದ್ದರ ಬಗ್ಗೆ ಸ್ವತಃ ಡೇವಿಡ್ ಹೆಡ್ಲಿ US ಕೋರ್ಟ್ನಲ್ಲಿ ಟೆಸ್ಟಿಫೈ ಮಾಡಿದ್ದ. ಆ ಕಾರಣಕ್ಕೋಸ್ಕರ ತಹವೂರ್ ರಾಣಾನನ್ನು ಭಾರತಕ್ಕೆ ಹಸ್ತಾಂತರಿಸಬೇಕು ಅಂತಕ್ಕಂಥ ಮನವಿಯನ್ನು ಭಾರತದ ಏಜೆನ್ಸಿಗಳು 2019ರಿಂದಲೇ ಅಮೆರಿಕಕ್ಕೆ ಮಾಡಿಕೊಂಡಿದ್ವು. ಯಾಕಂದರೆ 2011ರಲ್ಲಿ ಡ್ಯಾನಿಶ್ ನ್ಯೂಸ್ ಪೇಪರ್ಗೆ ಕೋಪರ್ ಹೇಗನ್ನಲ್ಲಿ ಒಂದು ದಾಳಿಯ ಯೋಜನೆಯನ್ನು ರೂಪಿಸುವುದಕ್ಕೋಸ್ಕರ ಡೇವಿಡ್ ಹೆಡ್ಲಿ ಮತ್ತು ತಹವೂರ್ ರಾಣಾ ಶಿಕಾಗೋದಿಂದ ಪಾಕಿಸ್ತಾನಕ್ಕೆ ಹೊರಟಿದ್ರು. ಆಗ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅವರನ್ನು ಬಂಧಿಸಿದ ನಂತರ ಇಬ್ಬರೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನದ ISI ಜೊತೆಗಿನ ಸಂಬಂಧವನ್ನು ಸ್ಪಷ್ಟಪಡಿಸಿದ್ರು. ಅಲ್ಲಿಂದ ಆತ ಜೈಲಿನಲ್ಲಿದ್ದ. 2019ರಲ್ಲಿ ಆತನನ್ನು ಜೈಲಿನಿಂದ ಬಿಡುಗಡೆ ಮಾಡಲಾಗಿತ್ತು. 2 ಪ್ರಕರಣಗಳಲ್ಲಿ ಆತನ ಮೇಲೆ ಆರೋಪಗಳಿದ್ವು. ಒಂದು ಮುಂಬೈ ದಾಳಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ಕೋಪರ್ ಹ್ಯಾಗನ್ ಏನೊಂದು ದಾಳಿಯ ಯೋಜನೆ ರೂಪಿಸುವುದಕ್ಕೋಸ್ಕರ. ಆದರೆ ಮುಂಬೈ ದಾಳಿಗೆ ಸಂಬಂಧಪಟ್ಟಂತೆ ಇಲಿಯಾನಾಯ್ಸ್ ಕೋರ್ಟ್ ಆತನನ್ನು ಎಕ್ವಿಟ್ ಮಾಡಿತ್ತು. ಆದರೆ ಇನ್ನೊಂದು ಪ್ರಕರಣದಲ್ಲಿ ಬಂಧನದ ನಂತರ ಭಾರತ ಸರ್ಕಾರ ಯಾವಾಗ ಅಮೆರಿಕನ್ ಕೋರ್ಟ್ಗಳಿಗೆ ಮನವಿಯನ್ನು ಸಲ್ಲಿಸ್ತೋ ನಂತರ ಮತ್ತೊಮ್ಮೆ ಈ ಒಂದು ತಹವೂರ್ ರಾಣಾನನ್ನು ಬಂಧಿಸಲಾಗಿತ್ತು. US supreme ಕೋರ್ಟ್ವರೆಗೆ ಆತ ಪಿಟಿಷನ್ ಸಲ್ಲಿಸಿದ್ರು ಕೂಡ ಭಾರತದ ಕೋರ್ಟ್ಗಳು, ಮುಂಬೈ ಕೋರ್ಟ್ ಈ ಒಂದು ಅಬ್ಸೆನ್ಷಿಯಾದಲ್ಲಿ ಡೇವಿಡ್ ಹೆಡ್ಲಿ ಮತ್ತು ತಹವೂರ್ ರಾಣಾರ ವಿಚಾರಣೆಯನ್ನು ನಡೆಸಿ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ಅಮೆರಿಕಕ್ಕೆ ಸಲ್ಲಿಸಿದ್ರಿಂದ ಇವತ್ತು ಅಂತಿಮವಾಗಿ ಅಮೆರಿಕನ್ ಸರ್ಕಾರ ಡೊನಾಲ್ಡ್ ಟ್ರಂಪ್ ಒಪ್ಕೊಂಡಿದ್ರು. US supreme ಕೋರ್ಟ್ನ ಆದೇಶದ ನಂತರ ನಾವು ಹಸ್ತಾಂತರ ಮಾಡ್ತೀವಿ, ಎಕ್ಸ್ಟ್ರಡಿಷನ್ ಟ್ರೀಟಿ ಏನು ಇಂಡೋ ಅಮೆರಿಕ ಮಧ್ಯೆ ಇದೆ ಅದಕ್ಕನುಗುಣವಾಗಿ ನಾವು ಹಸ್ತಾಂತರ ಮಾಡ್ತೀವಿ ಅಂತಕ್ಕಂಥದ್ದನ್ನು ಡೊನಾಲ್ಡ್ ಟ್ರಂಪ್ ಆದೇಶ ಹೊರಡಿಸಿದ್ರು. ಅದರ ಪ್ರಕಾರವಾಗಿ ಇವತ್ತು ತಹವೂರ್ ರಾಣಾನನ್ನ ಇಂಡಿಯನ್ ಏಜೆನ್ಸಿಗಳಿಗೆ ಒಪ್ಪಿಸಲಾಗಿದೆ. ವಿಶೇಷ ವಿಮಾನದಲ್ಲಿ ತಹವೂರ್ ರಾಣಾನನ್ನ ಭಾರತಕ್ಕೆ ಕರ್ಕೊಂಡು ಬರಲಾಗ್ತಾ ಇದೆ. ಇದೊಂದು ಮೇಜರ್ ಬ್ರೇಕ್ ಥ್ರೂ ಅಂತ ಹೇಳ್ಬೋದು. ಮುಂಬೈ ದಾಳಿಗೆ ಸಂಬಂಧಪಟ್ಟಂತೆ ಭಯೋತ್ಪಾದಕ ಚಟುವಟಿಕೆಗಳೇನು ಲಷ್ಕರ್ ಎ ತೊಯ್ಬಾ ಭಾರತದಲ್ಲಿ ನಡೆಸ್ತಾ ಇತ್ತು, ಅದರ ಫಂಡಿಂಗ್ ಏನು, ಅದರ ಸ್ಲೀಪರ್ ಸೆಲ್ಸ್ಗಳು ಏನೇನು ಕೆಲಸ ನಿರ್ವಹಿಸ್ತಾ ಇವೆ, ಯಾವ ಮಟ್ಟದಲ್ಲಿ ಇದರ ಪ್ಲಾನಿಂಗ್ ಆಗಿತ್ತು ಅಂತಕ್ಕಂಥದ್ದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಹವೂರ್ ರಾಣಾನಿಂದ ಇಂಡಿಯನ್ ಏಜೆನ್ಸಿಗಳು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಲಿವೆ. ಯಾಕಂದರೆ ಡೇವಿಡ್ ಹೆಡ್ಲಿ ಮತ್ತು ತಹವೂರ್ ರಾಣಾ ISI ಜೊತೆ ನೇರವಾಗಿ ಸಂಬಂಧಗಳನ್ನು ಹೊಂದಿದ್ರು. ISI ಕಾರಣದಿಂದ ಲಷ್ಕರ್ ಎ ತೊಯ್ಬಾ ಸಂಪರ್ಕಕ್ಕೆ ಬಂದಿದ್ರು. ಇವರಿಬ್ಬರನ್ನೂ ಕೂಡ ISI ಬೇರೆ ಬೇರೆ ಭಯೋತ್ಪಾದಕ ಚಟುವಟಿಕೆಗಳ ಸಂದರ್ಭದಲ್ಲಿ ರೇಖಿ ಮಾಡ್ಲಿಕ್ಕೆ ಬಳಸ್ಕೊಳ್ತಾ ಇತ್ತು. ಡೇವಿಡ್ ಹೆಡ್ಲಿ ರೇಖಿ ಮಾಡ್ತಿದ್ದ, ಆತನ ಜೊತೆ ತಹವೂರ್ ರಾಣಾ ಆತನಿಗೆ ವೀಸಾ ಪೇಪರ್ಸ್ಗಳನ್ನು ಮಾಡಿಸ್ಕೊಡೋದು, ಫ್ರಂಟ್ ಆಫೀಸ್ಗಳನ್ನು ಆ ದೇಶದಲ್ಲಿ ಸ್ಥಾಪಿಸೋದು. ಯಾಕಂದರೆ ನೋಡಿ, ಕೋಪರ್ ಹೇಗನ್ನ ಡ್ಯಾನಿಶ್ ಪೇಪರ್ನಲ್ಲೂ ಕೂಡ ಡೇವಿಡ್ ಹೆಡ್ಲಿ ಹೋಗಿದ್ದು ನಾನೊಂದು ಆ್ಯಡ್ ಕೊಡ್ತೀನಿ ಅನ್ನುವ ಕಾರಣಕ್ಕೋಸ್ಕರ. ಮುಂಬೈಗೆ ಕೂಡ ಡೇವಿಡ್ ಹೆಡ್ಲಿ ಮತ್ತು ತಹವೂರ್ ರಾಣಾ ಬಂದಾಗ ತಾಜ್ ಹೋಟೆಲ್ನಲ್ಲೇ ಉಳಿದುಕೊಂಡಿದ್ರು. 26ರ ಏನೊಂದು ಮುಂಬೈ ದಾಳಿಯ 5 ದಿನಗಳ ಮೊದಲು 10 ದಿನ ಬಂದು ತಹವೂರ್ ರಾಣಾ ಭಾರತದಲ್ಲಿ ತಳ ಊರಿದ್ದ. ಇಡೀ ಕೊಲಾಬಾದಕ್ಕೇನೊಂದು ಕರಾಚಿಯಿಂದ 6 ಜನ ಉಗ್ರಗಾಮಿಗಳು ಬಂದರು, ಅದರ ಒಂದು ರೇಖಿ ರೂಟ್ ಮ್ಯಾಪನ್ನು ಕೂಡ ಡೇವಿಡ್ ಹ್ಯಾಡ್ಲಿ ಮತ್ತು ತಹವೂರ್ ರಾಣಾ ರೂಪಿಸಿದ್ರು ಅಂತಕ್ಕಂಥ ಆರೋಪ ಇದೆ. ಹೀಗಾಗಿ ತಹವೂರ್ ರಾಣಾನ ಎಕ್ಸ್ಟ್ರಾಡಿಷನ್ ಏನು ಭಾರತಕ್ಕೆ ಸಿಗ್ತಾ ಇದೆ, that is a major breakthrough in Mumbai terror attacks. Bhavana
Prashant, ಇಲ್ಲಿಯವರೆಗೆ ಟೆರರ್ ಅಟ್ಯಾಕ್ಗಳನ್ನ ಯಾರು ಮಾಡ್ತಾ ಇದ್ರು ಅವರನ್ನ ಹಿಡಿಯಲಾಗ್ತಾ ಇತ್ತು ಅಥವಾ ಅವರು ಅಲ್ಲೇ ಹತರಾಗ್ತಾ ಇದ್ರು. ಇದರಿಂದಾಗಿ ಹೆಚ್ಚಿನ ಮಾಹಿತಿ, ಆಸ್ you said, ಇದೊಂದು ದೊಡ್ಡ ಬ್ರೇಕ್ ಥ್ರೂ. ಯಾರು ISI ಜೊತೆ ನೇರ ಸಂಪರ್ಕವನ್ನ, ಅಲ್ಲಿನ ಯಾರು ಕಮಾಂಡ್ ಮಾಡ್ತಿದ್ದಾರೋ ಅವರ ಜೊತೆ ನೇರ ಸಂಪರ್ಕವನ್ನ, ಜೊತೆಗೆ ಲಷ್ಕರ್ ಎ ತೊಯ್ಬಾದ ಮೇನ್ ಯಾರಿದ್ದಾರೋ ಅವರುಗಳ ಜೊತೆ ಕಾಂಟ್ಯಾಕ್ಟ್ ಇರೋರನ್ನ ಹಿಡಿಯೋದು ಭಾರತದ ಪಾಲಿಗೆ ಬಹಳ ಮುಖ್ಯ ಅನ್ಸ್ಕೊಳ್ಳುತ್ತೆ. ಸ್ಲೀಪರ್ ಸೆಲ್ಗಳು ಯಾರ ಹತ್ರ ಕೆಲಸ ಮಾಡ್ತಾ ಇವೆ, ಹೇಗೆ ಕೆಲಸ ಮಾಡ್ತಾ ಇವೆ, ಫಂಡಿಂಗ್ಗಳು ಎಲ್ಲಿಂದ ಬರ್ತಾ ಇವೆ, ಮುಂದಿನ ಪ್ಲಾನ್ಗಳೇನಾಗಿರುತ್ತವೆ, ಇವೆಲ್ಲವನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ತಹಾವೂರ್ ರಾಣಾದಿಂದ ಅಂಥದ್ದೊಂದು ಬ್ರೇಕ್ ಥ್ರೂ ಸಿಗುವಂತಹ ಸಾಧ್ಯತೆ ಇದೆ.
ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾ ಗಡಿಪಾರು. ಈಗಾಗಲೇ ಭಾರತದಿಂದ 6 ಜನ ಅಧಿಕಾರಿಗಳು US ತಲುಪಿದ್ದಾರೆ. ತಹವೂರ್ ರಾಣಾ 2011ರಿಂದ ಅಮೆರಿಕಾದಲ್ಲಿ ಬಂಧನಕ್ಕೆ ಒಳಗಾಗಿದ್ದ, ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದ, ಈಗ ಭಾರತಕ್ಕೆ ಹಸ್ತಾಂತರವಾಗ್ತಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.